ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಶಿವರಾತ್ರಿ ಸ್ಪೆಷಲ್ಲು ನಮ್ಮ ನಂಜನಗೂಡು ಫುಲ್ ರಶ್ ಆಗಿದೆ ನೋಡಿ. ಫುಲ್ ಜನ ಅಲ್ಲಿ ಗಂಟ ಪಾರ್ಕಿಂಗ್ ಇದೆ. ಸೊ ಮೂರು ಗಂಟೆ ರಾತ್ರಿಯಲ್ಲೇ ಜನ ಕ್ಯೂಲ್ಲಿ ನಿಂತ್ಕೊಂಡಿರ್ತಾರೆ ದರ್ಶನ ಮಾಡೋಕ್ಕೆ. ಸೊ ಓಕೆ ಬನ್ನಿ ನೋಡೋಣ ಎಷ್ಟು ರಶ್ ಇದೆ ಏನೋ ಅಂದ್ಬಿಟ್ಟು. ಆದರೆ ಒಳಗೆ ಹೋಗೋಣ, ಇಲ್ಲಾಂದರೆ ಆಚೆ ಕೈ ಮುಕ್ಕೊಂಡು ಬರೋಣ. ರಶ್ ಅಲ್ಲಿಂದ ಇದೆ, ರಶ್ ಕಡಿಮೆ ಇದೆ ಅಂತ ಅನಿಸುತ್ತೆ ನನಗೇನ. ನೋಡೋಣ ಬನ್ನಿ. ಇಲ್ಲಿ ಪ್ರಸಾದ ಬೇರೆ ಕೊಡ್ತಾ ಇದ್ದಾರೆ ನೋಡಿ. ಸೊ ಎಲ್ಲ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ಸೊ ನಾವು ಮೊದಲೆಲ್ಲ ಬೆಳಗಿನ ಜಾವ ಐದು ಗಂಟೆ ನಾಲ್ಕು ಗಂಟೆಗೆ ಬರ್ತಾ ಇದ್ವಿ, ಇಷ್ಟೊತ್ತಿಗೆಲ್ಲ ದರ್ಶನ ಆಗ್ತಾ ಇತ್ತು. ಸೊ ಈ ಸಲ ಹೋಗೋಕ್ಕಾಗಿಲ್ಲ, ಅದಕ್ಕೋಸ್ಕರ ನೋಡೋಣ. ಆದರೆ ಒಳಗೆ ಹೋಗೋಣ, ಇಲ್ಲಾಂದರೆ ಕೈ ಮುಕ್ಕೊಳ್ಳೋಣ. ಇಲ್ಲಿ ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡಿದ್ದಾರೆ ನೋಡಿ. ಇಲ್ಲಿ ಗಂಟೆ ಇದೆ ರಶ್. ಸೊ ಒಳಗಡೆ ಹೋಗ್ಬೇಕು, ಒಳಗಡೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ರೌಂಡ್ ಸುತ್ತಾಡ್ಕೊಂಡು ಬರಬೇಕು. ಸೊ ಬೆಳಗ್ಗೆ ಹೊತ್ತೆಲ್ಲ ರಶ್ ಇರುತ್ತೆ, ರಾತ್ರಿ ಚೆನ್ನಾಗಿರುತ್ತೆ. ರಾತ್ರಿ ಎಲ್ಲ ಫಂಕ್ಷನ್ ಎಲ್ಲ ಇರುತ್ತೆ, ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ. ಎಂಟ್ರೆನ್ಸ್ ಅರವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಮತ್ತು ಏನಾದ್ರು ಹ್ಯಾಂಡಿಕ್ಯಾಪ್ ಇದ್ದವ್ರು ಮಾತ್ರ ಇಲ್ಲಿ ಒಳಗಡೆ ಪ್ರವೇಶ. ಸೊ ನೋಡಿ ಎಲ್ಲ ಲೈನ್ ಅಪ್ ಮಾಡಿದ್ದಾರೆ. ಸೊ ನೋಡಿ ಇಲ್ಲಿದೆ ಹಿಂಗೆ ಸಾಯಂಕಾಲ ಎಲ್ಲ ಇಲ್ಲೆಲ್ಲ ಫುಲ್ ಜನ ಇರ್ತಾರೆ ಜಾಗರಣೆಗೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಸಿಂಪಲ್ ಆಗಿರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡಿ ಜನ ಇಲ್ಲಿಂದ ಹೋಗ್ತಾ ಇದ್ದಾರೆ, ಕ್ಯೂ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ ಎಷ್ಟು ರಶ್ ಇದೆ, ಏನು ಅಷ್ಟೊಂದು ರಶ್ ಇಲ್ಲ. ಮೊದಲೆಲ್ಲ ಇಲ್ಲಿ ಸುಳ್ಳು ಇಲ್ಲೆಲ್ಲ ಜನ ಇರ್ತಿದ್ರು. ಸೊ ಓಕೆ ಬನ್ನಿ ನೋಡೋಣ, ಮುಂದೆ ಹೋಗೋಣ. ಸೊ ನೋಡಿ ಇಲ್ಲಿಗೆ ಎಂಡ್ ಆಗುತ್ತೆ ದರ್ಶನದ ಕ್ಯೂ. ಸೊ ಇಲ್ಲಿಂದ ಆರಾಮಾಗಿ ಹೋಗ್ಬೋದು. ಸೊ ನಾನು ಅಂದ್ಕೊಂಡೆ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು, ಅಷ್ಟೊಂದು ರಶ್ ಇಲ್ಲ. ಒಂದು ಟೂ ಅವರ್ಸ್ ಒಳಗಡೆ ಎಲ್ಲ ದರ್ಶನ ಆಗುತ್ತೆ, ಆರಾಮಾಗಿ ದರ್ಶನ ಮಾಡ್ಬೋದು. ಎಲ್ಲ ಸ್ನಾನ ಮಾಡಿ ಉಳ್ ಸೇವೆ ಮಾಡೋರು ಫುಲ್ ಇಲ್ಲಿಂದ ಮಾಡ್ಕೊಂಡು ಹೋಗ್ತಾರೆ. ಸೊ ಇಲ್ಲೆಲ್ಲ ಮೊದಲು ಮರಳಿತ್ತು. ಸೊ ಇವಾಗ ಈ ಥರ ಮಾಡಿದಾರೆ ಕಲ್ಲು. ಅಂದ್ಕೊಂಡೆ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ತುಂಬ ರಶ್ ಏನಿಲ್ಲ, ಆರಾಮಾಗಿ ಒಂದು ಟೂ ಅವರ್ಸ್ ಒಳಗೆಲ್ಲ ದರ್ಶನ ಮಾಡ್ಬೋದು. ಸೊ ಈ ವರ್ಷ ಸ್ವಲ್ಪ ಕಡಿಮೆನೇ ಇದೆ ರಶ್. ಸೊ ನೋಡಿ ಬೆಳಿಗ್ಗೆನೇ ಕ್ರೇಶ್ ಕೇಸರಿ ಭಾತ್ ಪ್ರಸಾದ ಕೊಡ್ತಾಯಿದ್ರು. ಸೊ ಇಲ್ಲಿ ತಿನ್ಕೊಂಡು ಹೋಗ್ತಾ ಇದ್ವಿ ಪ್ರಸಾದ. ಓಕೆ, ನಂಜುಂಡೇಶ್ವರ ದೇವಸ್ಥಾನ ತುಂಬ ರಶ್ ಇದೆ. ಸೊ ಓಕೆ ಬನ್ನಿ, ಒಂದು ಪ್ರತ ಪ್ರಶಾಂತವಾದ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ. ಸೊ ಅಲ್ಲಿ ಲಿಂಗ ದರ್ಶನ ಮಾಡೋಣ. ಸೊ ಓಕೆ ನೋಡಿ ಇದೇ ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನ. ಸೊ ಇಲ್ಲಿ ಸುಮಾರು ಸಲ ಬಂದಿದ್ದೀನಿ. ಸೊ ಇವತ್ತು ಇಲ್ಲಿಯೇ ಶಿವರಾತ್ರಿ ಆಚರಣೆ ಮಾಡ್ತಾರೆ. ಸೊ ಓಕೆ ಬನ್ನಿ ಒಳಗಡೆ ಹೋಗೋಣ. ಸೊ ಆ್ಯಕ್ಚುಲಿ ಏನಂದರೆ ನೋಡಿ ಇಲ್ಲಿ ಸ್ಮಶಾನ ಇದೆ. ಅಲ್ಲಿ ಏನು ಕಾಣ್ತಿದೆ ಇದು ಮುಸ್ಲಿಮ್ಸ್ ಅವ್ರದ್ದು. ಸೊ ಆ ಕಡೆ ಹಿಂದೂ ಮಶಾಣ ಇದೆ, ಅದ್ರ ಹಿಂಭಾಗನೇ ದೇವಸ್ಥಾನ ಇರೋದು ಇದು. ಅದಕ್ಕೆ ಇದನ್ನು ಕಾಶಿ ವಿಶ್ವನಾಥೇಶ್ವರ ದೇವಸ್ಥಾನ ಅಂತಾರೆ. ಸೊ ಆ್ಯಕ್ಚುಲಿ ಇದನ್ನೂ ತುಂಬ ಪುರಾತನ ಕಾಲದ ದೇವಸ್ಥಾನ. ಸೊ ಇದುವೇ ಒಂದು ಹಿಸ್ಟ್ರಿ ಇದೆ. ಸೊ ಓಕೆ, ಬನ್ನಿ ಈಗ ಒಳಗಡೆ ಹೋಗೋಣ. ಆರು ಜನ ಬಂದಿದ್ದಾರೆ. ಸೊ ನೋಡಿ, ಗಾಡಿಗಳೆಲ್ಲ ನಿಂತಿದೆ. ಸೊ ಇದೇನು ಅಷ್ಟಾಗಿ ರಶ್ ಇರಲ್ಲ. ಸೊ ನೋಡಿ, ಅದೇ ಸತ್ಯನಾರಾಯಣ ದೇವಸ್ಥಾನ. ಬಾ, ಕೈ ಮುಗಿ ನೋಡಿಲ್ಲಿ ದೇವ್ರ ಕೈ ನೋಡಿ. ಅಲ್ಲಿರೋದು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ, ಇದು ವಿಶಾಲಾಕ್ಷಮ್ಮ ದೇವಸ್ಥಾನ. ಸೊ ಇಲ್ಲಿ ರಶ್ ಇಲ್ಲ, ಆರಾಮಾಗಿ ದರ್ಶನ ಮಾಡ್ಬೋದು. ಸೊ ಸುತ್ತಮುತ್ತ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಸೊ ಇದೆಲ್ಲ ಹಳೆಯ ಕಾಲದಲ್ಲೇ ಕಟ್ಟಿರೋದು. ಸೊ ಇದನ್ನೆಲ್ಲ ನೀಟಾಗಿ ಡೆವಲಪ್ಮೆಂಟ್ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಸೊ ನೋಡಿ, ಎಲ್ಲ ಉದುರೋಗ್ಬಿಟ್ಟಿದೆ. ಸೊ ಇಲ್ಲಿ ಹಿಂದ್ಗಡೆ ಒಂದು ಕೊಳ ಒಂದು ಬೇರೆ ಇದೆ. ಅದು ದೇವಸ್ಥಾನ ತುಂಬ ರಶ್ ಇತ್ತು, ಅದಕ್ಕೋಸ್ಕರ ನಾವು ರಶ್ ಇದ್ದಾಗ ಇಲ್ಲಿ ಬಂದು ದರ್ಶನ ಮಾಡ್ತೀವಿ. ಸೊ ನೀವು ಇಲ್ಲಿ ಬಾಗ್ಲು ಹಾಕಿದ್ರು ಕೂಡ ಇಲ್ಲಿ ದೇವರು ಏನು ಲಿಂಗ ಕಾಣುತ್ತೆ, ಆರಾಮಾಗಿ ದರ್ಶನ ಮಾಡ್ಬೋದು. ಸೊ ಇಲ್ಲೇ ವಿಸಿಟ್ ಮಾಡಿ, ರಶ್ ಇರಲ್ಲ. ಸೊ ಇಲ್ಲಿ ಸ್ವಲ್ಪ ಪ್ರಶಾಂತವಾಗಿದೆ. ಈ ಜಾಗ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಇಲ್ಲೇ ಬಂದು ದರ್ಶನ ಮಾಡಿದ್ವು. ಸೊ ಇಲ್ಲೂ ಕೂಡ ಕಾಶಿ ವಿಶ್ವನಾಥೇಶ್ವರ ದೇವರು ಮತ್ತು ವಿಶಾಲಕ್ಷ್ಮಣವರ ಒಂದು ಗುಡಿ ಇದೆ, ಇಲ್ಲೂ ಪೂಜೆ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು. ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ರಾತ್ರಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ನಾಳೆ ಹಾಕ್ತೀನಿ ಆ ವಿಡಿಯೋ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೊಂದು ಟೂ ಅವರ್ಸಲ್ಲಿ ಈ ವಿಡಿಯೋ ಅಪ್ಲೋಡ್ ಆಗುತ್ತೆ. ಸೊ ಓಕೆ, ನೋಡಿ, ಮತ್ತೊಮ್ಮೆ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ನಮಸ್ಕಾರ.